Hi hello ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ನಾನಿವತ್ತು ನನ್ನ ಫ್ರೀ ಟೈಮ್ನಲ್ಲಿ ನಾನೇನೋ ಒಂದು ಮಾಡ್ತಿದ್ದೀನಿ ನೋಡಿ. ಆ್ಯಂಡ್ ನಿಮಗೊಂದು ಚಾಲೆಂಜ್, ತರ್ಟಿ ಫೈವ್ ಸೆಕೆಂಡ್ಸ್ ಒಳಗಡೆ ನಾನಲ್ಲಿ ಏನನ್ನು ಡ್ರಾ ಮಾಡಿ ಕಟ್ ಮಾಡ್ತಿದ್ದೀನಿ ಅಂತೇಳಿ, ನಾನು ಕಟ್ ಮಾಡಿದ್ದು ಯಾವ ಶೇಪ್ ಬರುತ್ತೆ ಅನ್ನೋದನ್ನ ತರ್ಟಿ ಫೈವ್ ಸೆಕೆಂಡ್ಸ್ ಒಳಗಡೆ ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ. ನೋಡೋಣ ನೀವು ಗೆಸ್ ಮಾಡಿದ್ದು ಕರೆಕ್ಟಾ ಇಲ್ವಾ ಅಂತ. ಅದಕ್ಕಿಂತ ಮುಂಚೆ ನೋಡಿದ್ರೆ ನಿಮಗೆ ಗೊತ್ತಾಗಿ ಹೋಗ್ಬಿಡುತ್ತೆ, ಬಟ್ ಅದರೊಳಗಡೆನೇ ಹೇಳಿ. <laughs> ಗೊತ್ತಾಯ್ತಾ ನಾನು ಏನು ಕಟ್ ಮಾಡಿದ್ದೀನಿ ಅಂತ?
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಮನೆ ಕೆಲಸನ ಮುಗಿಸಿ ಆ ಉಳಿದಿದ್ದ ಟೈಮಲ್ಲಿ ಒಂದು ವಾಲ್ ಹ್ಯಾಂಗಿಂಗ್ನ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಅದಕ್ಕೆ ಇವಾಗ ನೀವು ನೋಡಿದ್ರಿ, ನಾನು ಹಾರ್ಟ್ ಶೇಪಲ್ಲಿ ಕಟ್ ಮಾಡಿಕೊಂಡೆ ಇದನ್ನು. ಇವಾಗ ಆಲ್ರೆಡಿ ನಾನು ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡಿದೆ ಅಂತ. ಸೊ ಇದನ್ನ ಇವಾಗ ನಾನು ಈ ರೀತಿ ಇಟ್ಕೊಂಡು ಕರೆಕ್ಟಾಗಿ ನಾನು ಪೆನ್ಸಿಲಲ್ಲಿ ಫಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ನಾನಿಲ್ಲಿ ಫಸ್ಟ್ ಪೆನ್ಸಿಲಲ್ಲಿ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಈ ಕಡೆ ಸೈಡಲ್ಲಿ ನಾನು ಮಾರ್ಕರಲ್ಲಿ ಎಲ್ಲನೂ ಚೆನ್ನಾಗಿ ಕಾಣಿಸೋ ಥರ ಟಿಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಎಮ್ ಅಂತ ಬರ್ದಿದ್ದೀನಿ ಈ ಸೈಡಲ್ಲಿ. ಇದು ನೋಡ್ತಾ ಇದ್ದೀರಿ, ಇದು ಗ್ಯಾಪು ಮೂರು ಸೆಂಟಿಮೀಟ್ರಷ್ಟು ನಾನು ಗ್ಯಾಪ್ನ ಟಿಕ್ ಮಾಡ್ಕೊಂಡು ಮಾಡಿಕೊಂಡು ಎಮ್ ಅಕ್ಷರವಾಗಿ ನಾನಿಲ್ಲಿ ಬರ್ದಿದ್ದೀನಿ. ಇದನ್ನು ನಿಮಗೆ ಯಾವ ರೀತಿ ಇದು ಡಿಸೈನ್ ಬೇಕು, ನಿಮ್ಮದು ಸ್ಟೈಲ್ ಯಾವ ರೀತಿ ಬೇಕು, ಫಾಂಟ್ ಸ್ಟೈಲ್ ಅನ್ನೋದನ್ನ ನೀವು ನೋಡಿ ನೀವು ಬರ್ಕೊಳ್ಬೋದು. ನನಗೆ ಈ ರೀತಿ ಇಷ್ಟ ಆಯಿತು, ಸೊ ಹಾಗಾಗಿ ನಾನು ಈ ರೀತಿ ಬರ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಚೆನ್ನಾಗಿ ಕಾಣಿಸೋ ಥರ ಇಲ್ಲಿ ನಾನು ಮಾರ್ಕರಲ್ಲಿ ಸ್ಕೆಚ್ ಮಾಡಿದ್ದೀನಿ. ಇದು ಆರ್ ಇದೆ, ಇಲ್ಲಿ ಎಮ್ ಲವ್ ಆರ್ ಅನ್ನೋ ಒಂದು ಇದನ್ನು ತೊಗೊಂಡು ಕಾನ್ಸೆಪ್ಟ್ ತೊಗೊಂಡು ನಾನು ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಬರುತ್ತೆ ಅಂತ ನನಗೆ ಗೊತ್ತು. ಇದು ನೀವು ಸಹ ಮಾಡಿ ಹೇಗನ್ನಿಸ್ತು ಅನ್ನೋದನ್ನ ಹೇಳಿ.
ಇಲ್ಲಿ ನಾನು ನಂದು ಮತ್ತು ಮಂಜು ಹೆಸ್ರನ್ನ ಹಾರ್ಟ್ ಶೇಪ್ ಹತ್ರ ಹಾಕ್ಕೊಂಡಿದ್ದೀನಿ ಇನ್ಷಿಯಲ್ನ. ಬಟ್ ನೀವು ನಿಮ್ಮ ಪ್ರೀತಿಯ ಪಾತ್ರರು ಯಾರಿರ್ತಾರೆ ಅವ್ರುಗಳ ಹೆಸ್ರನ್ನ ಕೂಡ ನೀವು ಈ ರೀತಿ ಮಾಡ್ಕೊಳ್ಬೋದು. ವೇಸ್ಟ್ ನ್ಯೂಸ್ ಪೇಪರ್ ಮತ್ತು ಒಂದು ವೇಸ್ಟ್ ಏನು ಈಗ T V box, T V ಹೊಸ ಟಿ ವಿ ತಂದಿರ್ತೀರ, ಟಿ ವಿ ಬಾಕ್ಸ್ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಬೋದು. ಸನ್ ಪ್ಯೂರ್ ಆಯಿಲ್ ತೊಗೊಂಡು ಬರ್ತಾರಲ್ಲ ಬಾಕ್ಸ್ಗಳು, ಅದ್ರದ್ದು ಆ ಥರದ್ದೆಲ್ಲ ವೇಸ್ಟ್ ಬಾಕ್ಸ್ಗಳು ಏನಿರುತ್ತೆ ಅದನ್ನು ವೇಸ್ಟ್ ಆಗೋದಕ್ಕೆ ಬಿಡದೆ ಈ ರೀತಿ ನಾವು ಡ್ರಾ ಮಾಡ್ಕೊಳ್ಬೋದು.
ನಾನಿವಾಗ ಇಲ್ಲಿ ವೇಸ್ಟ್ ಕಾಟನ್ ಬಾಕ್ಸ್ನ ತೊಗೊಂಡಿದ್ದೀನಿ. ಇದರಿಂದ ಇವಾಗ ಕರೆಕ್ಟ್ ಶೇಪ್ಗೆ ನಾವು ನ್ಯೂಸ್ ಪೇಪರ್ ಏನು ಕಟ್ ಮಾಡ್ಕೊಂಡಿದ್ವಿ, ಈ ರೀತಿ ಸ್ಕೆಚ್ ಮಾಡ್ಕೊಂಡಿದ್ವಿ, ಅದನ್ನು ಇಡ್ತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ನಮಗೆ ಒಂದು ಮೂರಿಂದ ನಾಲ್ಕು ಇಂಚಷ್ಟು ಜಾಗ ಬೇಕು. ಸೊ ಹಾಗಾಗಿ ಇಷ್ಟು ಗ್ಯಾಪ್ನ ಬಿಟ್ಕೊಂಡು ನಾನು ಇಲ್ಲಿ ಇಡ್ತಾ ಇದ್ದೀನಿ. ನಾನು ಇದನ್ನು ಇವಾಗ ಇಲ್ಲೇನೆ ಇದೇ ರೀತಿ ಕಟ್ ಮಾಡ್ಕೊಳ್ತಾ ಇಲ್ಲ, ಹಿಂಗೇನೆ ಅಂಟಿಸ್ತಾ ಇದ್ದೀನಿ.
ಇವಾಗ ಇದನ್ನು ನಾನು ಉಲ್ಟಾ ತಿರುಗಿಸಿ ನಮಗೆ ಯಾವ ಜಾಗಕ್ಕೆ ಬೇಕು ಅಲ್ಲಿಗೆ ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಇಲ್ಲಿಂದ ಆರು ಇಂಚಷ್ಟು ಆರು ಸೆಂಟಿಮೀಟ್ರಷ್ಟು ನಾನು ಟಿಕ್ ಮಾಡ್ಕೊಂಡಿದ್ದೀನಿ. ಮತ್ತು ಪುನಃ ಇಲ್ಲಿ ಕೆಳಗಡೆ ಒಂಬತ್ತು ಸೆಂಟಿಮೀಟ್ರಷ್ಟಕ್ಕೆ ನಾನು ಟಿಕ್ ಮಾಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿ ಮಾರ್ಕ್ ಮಾಡ್ಕೊಳ್ಳೋದೇನಕ್ಕೆ ಅಂದರೆ ಎಲ್ಲ ಎರಡೂ ಕಡೆ ಒಂದೇ ಥರ ಕಾಣಿಸ್ಲಿ ಅಂತ, ಸ್ವಲ್ಪ ಜಾಸ್ತಿ ಸ್ವಲ್ಪ ಕಮ್ಮಿ ಆ ಥರ ಕಾಣಿಸ್ಬಾರ್ದು, ಕ್ಲೀನಾಗಿ ಕಾಣಿಸ್ಲಿ ಅನ್ನೋ ರೀಸನ್ಗೆ ನಾನು ಕರೆಕ್ಟಾಗಿ ಇಷ್ಟಿಷ್ಟೇ ಸೆಂಟಿಮೀಟ್ರ್ ಬೇಕು ಅಂತ ಹೇಳಿ ಟಿಕ್ ಮಾಡಿಕೊಂಡು ಅದಕ್ಕೆ ಸ್ಕೆಚ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತಿಕ್ ಬೋರ್ಡು ಇರುತ್ತೆ ಮತ್ತು ತಿನ್ನಾಗಿರೋ ಬೋರ್ಡು ಇರುತ್ತೆ, ಬಟ್ ನಾನಿಲ್ಲಿ ತೊಗೊಂಡಿರೋದು ಸ್ವಲ್ಪ ತುಂಬ ತಿಕ್ಕಾಗಿದೆ, ಕಟ್ ಮಾಡೋದಕ್ಕೆ ತುಂಬ ಕಷ್ಟ ಥರ ಆಗ್ತಾಯಿತ್ತು. ತುಂಬ ಜೋಪಾನವಾಗಿ ಕಟ್ ಮಾಡಬೇಕು.
ಕರ್ವಲ್ಲಿ ಬರೋ ಹೊತ್ತಿಗೆ ಜೋಪಾನವಾಗಿ ಕಟ್ ಮಾಡಬೇಕು.
ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಹೀಗೆ ಕಟ್ ಮಾಡ್ತಾ ಮಾಡ್ತಾ ಎರಡು ಕಡೆಯೂ ಕೂಡ ಎರಡು ಕಡೆ ಕೈಯಲ್ಲೂ ಕೂಡ ಸುಮಾರು ಕಟ್ ಮಾಡ್ಕೊಬಿಟ್ಟೆ, ರಕ್ತ ಕೂಡ ಬಂತು.
ನಾನು ಈಗ ಏನಿದ್ದೀನಿ ಈ ಹಾಲಲ್ಲಿ ಕಂಪ್ಲೀಟ್ ಸುತ್ತ ಈ ಗೋಡೆಯಲ್ಲಿ ಏನೊಂದು ವಾಲ್ ಹ್ಯಾಂಗಿಂಗ್ಸು ಇಲ್ಲ. ಸೊ ಹಾಗಾಗಿ ನನಗೆ ಏನು ಗೊತ್ತಿದೆಯೋ ಅದನ್ನ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅದಕ್ಕೆ ಏನೇನು ಐಟಮ್ಸ್ ಎಲ್ಲ ಬೇಕು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಹೆಂಚು ಕಡ್ಡಿ, ವೇಸ್ಟ್ ನ್ಯೂಸ್ ಪೇಪರ್ ರೋಲ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಹೇಗೆ ಈ ಎಡ್ಜಿಗೆ ಇಟ್ಬಿಟ್ಟು ನಾವು ಟೈಟಾಗಿ ನೀವು ಕೈಯಲ್ಲಿ ಇಟ್ಕೊಳ್ಳೇಬೇಕು. ತುಂಬ ಫಾಸ್ಟಾಗಿ ಆಗಬೇಕು ಅಂತ ಹೀಗೆ ತಳ್ಳಿದ್ರೂ ಸಹ ಇದು ಆಗುತ್ತೆ. ಬಟ್ ನಮಗೆ ಬೆಂಡು ಬೆಂಡು ಥರ ಸಿಗುತ್ತೆ, ಗಟ್ಟಿಯಾಗಿ ಸಿಗಲ್ಲ. ಈ ಒಂದು ನಾವು ಏನು ನ್ಯೂಸ್ ಪೇಪರ್ದು ಸ್ಟಿಕ್ ಮಾಡ್ಕೋತಾ ಇದ್ದೀವಿ ಇದು. ಹಾಗಾಗಿ ಹೀಗೆ ಕೈಯಲ್ಲಿ ಇಟ್ಕೊಂಡು ಗಟ್ಟಿಯಾಗಿಯೇ ನಾವು ತಿರುಗಿಸ್ಕೊಳ್ಬೇಕಾಗುತ್ತೆ ಈ ಥರ. ನಮಗೆ ಮಧ್ಯ ಪೋರ್ಷನ್ ಗಟ್ಟಿಯಾಗಿ ಸಿಗುತ್ತೆ. ಈ ಎಡ್ಜೆಲ್ಲ ಮಾಮೂಲಿ ಯಾವಾಗಲೂ ಹೀಗೆ ಸ್ವಲ್ಪ ಮೆದು ಮೆದುವಾಗಿರ್ತದೆ. ಸಾಕಷ್ಟು ಮಾಡಿಟ್ಕೊಂಡಿದ್ದೀನಿ. ಅಂಥದ್ದು ಎಂಬ್ರಾಯ್ಡ್ರಿ ಬೀಡ್ಸ್ ಇದು, ಅಂದರೆ ಸ್ಟೋನ್, ಆಕ್ರಿಲಿಕ್ ಕಲರು ಎಲ್ಲಿ ಬೇಕು ಏನೋ ಮಾಮೂಲಿ ಪೆನ್ಸಿಲು, ಮಾರ್ಕರ್, ಪೇಂಟ್ ಕತ್ರಿ, ಎರೇಸರ್, ಮಿಸ್ಟೇಕ್ ಆದರೆ ಯೂಸ್ ಆಗುತ್ತೆ, ಹಾಗೆ ಆಗುತ್ತೆ ಮಿಸ್ಟೇಕು, ಫೆವಿಕಾಲ್ ಮತ್ತು ಕಟರ್ ಇಂಪಾರ್ಟೆಂಟ್.
ನನಗೆ ಈ ಥರ ವಾಲ್ ಹ್ಯಾಂಗಿಂಗ್ಸ್ ಏನೇನಾದರೂ ಮಾಡೋದು ಸ್ವಲ್ಪ ಕ್ರಿಯೇಟಿವ್ ಆಗಿ ಅಂತ ಹೇಳಿದ್ರೆ ನನಗೆ ತುಂಬ ಇಷ್ಟ ಆಗುತ್ತೆ.
ಇಷ್ಟೇ, ಸ್ವಲ್ಪ ಹಿಡ್ದಿತ್ತಷ್ಟೆ. ಇವಾಗ ಇದನ್ನು ಯಾವ ರೀತಿ ರೆಡಿ ಮಾಡ್ತೀವಿ ಅಂತ ನೋಡಿ. ಈ ಎಡ್ಜಸ್ ಎಲ್ಲ ಈ ರೀತಿ ಟೊಳ್ಳು ಟೊಳ್ಳಾಗಿರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಇದು ವೇಸ್ಟ್, ನಮಗೆ ಬೇಕಾಗಲ್ಲ.
ಅಮ್ಮನ ಮನೆಯಲ್ಲೂ ಅಷ್ಟೇ ಈ ಥರದ್ದು ಏನೇನೋ ಮಾಡಿ ವಾಲ್ ಹ್ಯಾಂಗಿಂಗ್ಸು ಮತ್ತು ಮೆಣಸಿನ್ಕಾಯಿ ತೊಟ್ಟಿಂದೆಲ್ಲ ಮಾಡಿ ಹ್ಯಾಂಗ್ ಮಾಡಿದ್ವಿ.
ಈ ಥರ ಗಟ್ಟಿ ಪೋರ್ಷನ್ ಅಷ್ಟೇ ನಮಗೆ ಬೇಕಾಗೋದು.
ಇವಾಗ ಅಲ್ಲಿ ಏನು ಕಟ್ ಮಾಡಿ ನಾನೆಲ್ಲ ಅಂಟಿಸ್ಕೊಂಡಿದ್ದೆ ಹಾರ್ಟ್ ಶೇಪ್ಗೆ ಫುಲ್ ಫೆವಿಕಾಲ್ ಎಲ್ಲ ಹಾಕಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಫಸ್ಟ್ ಕೈಯಲ್ಲೇ ಸ್ಪ್ರೆಡ್ ಮಾಡಿಕೊಂಡೆ, ಆಮೇಲಿಂದ ಕಟ್ ಮಾಡಿ ಬಿದ್ದಿದ್ದು ವೇಸ್ಟ್ ಪೀಸ್ ಪೇಪರ್ದು ಸ್ಟಿಕ್ ಇತ್ತಲ್ಲ ಅದರಿಂದ ಸ್ಪ್ರೆಡ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಕೈಯೆಲ್ಲ ಅಂಟಂಟಾಗ್ತಿತ್ತಂತ ಅದಕ್ಕೆ ಕರೆಕ್ಟಾಗಿ ನೋಡಿಕೊಂಡು ಶೇಪ್ಗೆ ಅದನ್ನು ಪಕ್ಕ ಪಕ್ಕಕ್ಕೆ ಗ್ಯಾಪ್ ಇಲ್ದಂಗೆ ಅಂಟಿಸ್ಕೊಂಡು ಹೋಗಬೇಕು. ಸ್ವಲ್ಪ ಹಿಡಿದು ಹಿಡಿದು ಅಂದರೆ ಅಡ್ಜಸ್ಟ್ ಮಾಡ್ಕೋಬೇಕು. ಅದು ಸ್ವಲ್ಪ ಗಮ್ಮಿರೋದ್ರಿಂದ ಹಿಂಗೆ ಸ್ಪ್ರೆಡ್ ಆಗ್ತಾ ಇರುತ್ತೆ, ಆ ಕಡೆ ಈ ಕಡೆ ಜಾರ್ತಾ ಇರ್ತದೆ. ಅದನ್ನು ನಾವು ಎಳೆದು ಒಂದು ಕಡೆಗೆ ಇಟ್ಕೋಬೇಕು.
ಈ ಕಡೆ ಸಣ್ಣ ಇರುತ್ತೆ, ಒಂದು ಕಡೆ ದೊಡ್ಡ ಇರುತ್ತೆ. ಸೊ ಎಕ್ಸ್ಚೇಂಜ್ ಮಾಡಿ ಮಾಡಿ ಹಾಕ್ಕೊಳ್ಳೋಣ. ಒಂದೇ ಕಡೆ ಸಣ್ಣ ಥರ ಒಂದೇ ಕಡೆ ದಪ್ಪ ಥರ ಬರೋದು ಬೇಡ.
ಹೀಗೆ ಕಂಪ್ಲೀಟ್ ಎಲ್ಲ ಕಡೆಯೂ ಕೂಡ ಗಮ್ನ ಸ್ಪ್ರೆಡ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಅಂಟಿಸ್ಕೊಂಡು ಹೋಗ್ತಾ ಇದ್ದೀನಿ. ಒಂದೇ ಸಲ ಗಮ್ನ ಫುಲ್ ಸ್ಪ್ರೆಡ್ ಮಾಡಿಬಿಟ್ರೆ ಇಡೀ ಹಾರ್ಟ್ ಶೇಪ್ ಏನಿದೆ ಅದಕ್ಕೆಲ್ಲ ಒಣಗೋಗ್ಬಿಡುತ್ತೆ, ಬೇಗ ಅಂಟಿಸೋದಕ್ಕಾಗಲ್ಲ. ಸೊ ಹಾಗಾಗಿ ನೋಡಿ ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಅಂಟಿಸ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಬರೀ ಇದೊಂದೇ ಥರ ಅಂತ ಅಲ್ಲ, ಎಷ್ಟು ವೆರೈಟೀಸ್ ಆಫ್ ವಾಲ್ ಹ್ಯಾಂಗಿಂಗ್ಸ್ ಮಾಡ್ಬೋದಂದರೆ ನಾವು ಕಸದಿಂದ ರಸ ಮಾಡೋದಂತ ಏನು ಹೇಳ್ತಾರೆ ಅದು ಈ ಥರದ ವಿಷಯಕ್ಕೇ ತುಂಬಾ ಇದೆ. ಬಟ್ ನಮಗೇನಂದರೆ ಸಮ್ಟೈಮ್ಸ್ ತುಂಬ ಫುಲ್ ಖುಷಿಯಾಗಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಆಮೇಲೆ ಸ್ವಲ್ಪ ಡಲ್ ಆಗಿಬಿಡ್ತೀವಿ ಆ ಥರ. ಬಟ್ ನಂಗೆ ತುಂಬ ಖುಷಿ ಇತ್ತು. ಸ್ವಲ್ಪ ಅದು ಇದು ಮೈಂಡ್ ಅಪ್ಸೆಟ್ ಆಗಿದ್ದರಿಂದ ನಾನು ಇದನ್ನು ಅರ್ಧಕ್ಕೆ ನಿಲ್ಲಿಸಿ ಹಾಗೆ ಬಿಟ್ಬಿಟ್ಟಿದ್ದೆ. ಇವಾಗ ಇದನ್ನು ಫಿನಿಷ್ ಮಾಡಿದೆ ನಾನು. ಇದು ಸ್ಟಾರ್ಟ್ ಮಾಡಿ ಇಲ್ಲಿ ನೋಡ್ತಾ ಇದ್ದೀರಾ ನಾನು ಸ್ಟಾರ್ಟ್ ಮಾಡಿದಾಗ ಎಷ್ಟು ದಪ್ಪ ಇದ್ದೆ ಅಂತ. ಈಗ ಆಮೇಲೆ ಲಾಸ್ಟ್ ಕ್ಲಿಪ್ನ ನೋಡಿ ಎಷ್ಟು ಸಣ್ಣ ಇದ್ದೀನಿ ಅಂತ. ಅಂದರೆ ಅಷ್ಟು ಟೈಮ್ ನಾನು ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟು ಹಾಗೆ ಬಿಟ್ಬಿಟ್ಟಿದ್ದೆ. ಮೈಂಡ್ ಚೆನ್ನಾಗಿದ್ರೆ ಎಲ್ಲನೂ ಮಾಡ್ಬೋದು. ಸ್ವಲ್ಪ ಅದು ಇದು ಅಂತ ಅಂದ್ಕೊಂಡು ಯೋಚನೆಗಳು ಅಂತ ಸ್ಟಾರ್ಟ್ ಆಯಿತು ಅಂದರೆ ಮಾಡ್ತಿದ್ದಿದ್ದ ಕೆಲಸದ ಬಗ್ಗೆನೂ ನಮಗೆ ಕಾನ್ಸಂಟ್ರೇಷನ್ನೇ ಹೋಗ್ಬಿಡುತ್ತೆ. ಇವಾಗ ಎಮ್ ಅಂತ ಎಲ್ಲ ಏನಿತ್ತು ಅದಕ್ಕೂ ಕೂಡ ಗಟ್ಟಿ ಪಾರ್ಟ್ ಏನಿತ್ತು ಪೇಪರ್ದು ರೋಲ್ ಮಾಡ್ಕೊಂಡಿದ್ದು ಅದನ್ನು ಗಟ್ಟಿ ಪಾರ್ಟ್ನ ಮಾತ್ರ ಕಟ್ ಮಾಡಿಕೊಂಡು ಆಯಾ ಶೇಪ್ಗೆ ಅಂಟಿಸ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನಾನು red colour, hot red colour acrylic ಕಲರ್ನ ತೊಗೊಂಡು ನಾನು ಇಲ್ಲಿ ಮೂರು ಡಬ್ಬ ಆಕ್ರಿಲಿಕ್ ಕಲರ್ ಬೇಕಾಯಿತು. ಅಂದರೆ ಎರಡೂವರೆ ಡಬ್ಬ ಯೂಸ್ ಆಯಿತು, ಇನ್ನೂ ಅರ್ಧ ಡಬ್ಬ ಉಳ್ಕೊಂತು ಹಂಗೇನೆ. ಅದು ಮುಂದೆ ಏನಾದರೂ ಸ್ವಲ್ಪ ಸ್ಕ್ರ್ಯಾಚ್ ಅದು ಇದು ಆಯಿತು ಅಂದರೆ ಟಚಪ್ ಮಾಡೋದಕ್ಕೆ ಉಳ್ಕೊಳ್ಳುತ್ತೆ, ಬೇಕಾಗುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಂತ. ಮತ್ತು ಇದು ತುಂಬ ಬಾಳಿಕೆ ಕೂಡ ಬರುತ್ತೆ. ನಾವು ಅಮ್ಮನ ಮನೇಲಿ ಮಾಡಿ ಒಂದು ಹದಿನೈದು ವರ್ಷನೇ ಆಗೋಕ್ಕಾಯಿತು ಅಂದ್ಕೊಳ್ಳಿ. ಈ ಥರದ್ದು ಪೇಪರ್ದು ವಾಲ್ ಹ್ಯಾಂಗಿಂಗ್ ಎಲ್ಲ ಅದು ಈಗಲೂ ಕೂಡ ಗಟ್ಟಿಮುಟ್ಟಾಗಿ ತುಂಬಾ ಚೆನ್ನಾಗಿದೆ. ಡಸ್ಟ್ ಏನಾದರೂ ಬೀಳ್ತು ಇದ್ರ ಮೇಲೆ ಅಂತ ಅಂದಾಗ ಬ್ರಷ್ ಇರುತ್ತಲ್ಲ, ಬ್ರಷ್ನ ತಗೊಂಡು ಹೀಗೆ ಬ್ರಷ್ ಮಾಡಿದ್ರೆ ಸಾಕು. ಏನು ಕಲರ್ ಹಚ್ಚಿ ಬ್ರಷ್ ಮಾಡೋದು ಬೇಡ, ಜಸ್ಟ್ ಹಾಗೇನೆ ದುಂಬು ಹೊಡಿಯೋ ಥರ ಹೊಡೆದ್ರೆ ಧೂಳು ಹೊಡಿಯೋ ಥರ ಸಾಕು. ಇನ್ನು ಮತ್ತು ನಾನು ಏನು ಸ್ಟೋನ್ಸ್ ತೊಗೊಂಡಿದ್ದೆ ಅದನ್ನು ಕೂಡ ಬಾರ್ಡರ್ಗೆ ಹೈಲೈಟ್ ಮಾಡೋದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಮಿರಿ ಮಿರಿ ಅಂತ ಕಾಣಿಸುತ್ತೆ ಇದು.
ಈ ಇದು ಇದೆಲ್ಲನೂ ಮಾಡಬೇಕಂತ ಕೆಲವೊಂದಷ್ಟು ಐಟಮ್ಸ್ನ ತೊಗೊಬರೋಕೆ ಹೋದಾಗ ಇನ್ನೂ ಬೇರೆ ಬೇರೆ ಥರದ್ದೆಲ್ಲ ಮಾಡಬೇಕು ಅಂದ್ಬಿಟ್ಟು ಎಕ್ಸ್ಟ್ರಾ ಎಲ್ಲ ತೊಗೊಬಂದೆ. ಸಣ್ಣ ಟೈಪ್ದೆಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು. ಬಟ್ ಮಧ್ಯದಲ್ಲಿ ನನಗೆ ಟೈಮೂ ಆಗಲಿಲ್ಲ, ಜೊತೆಗೆ ಅದೇ ಹೇಳಿದ್ನಲ್ಲ ಮೈಂಡ್ ಅಪ್ಸೆಟ್ ಆಯ್ತಂತ. ಸೊ ಹಂಗಾಗಿ ಹಾಗೆ ಸುಮ್ಮನೆ ಆಗಿಬಿಟ್ಟೆ ಅಷ್ಟೇ. ಇನ್ನು ಇದು ಕಲರ್ ಪೇಪರ್ಸ್ನ ತೊಗೊಂಡು ಅದಕ್ಕೆ ನೀವು ನೋಡ್ತಾ ಇದ್ದೀರಾ ಸರ್ಕಲ್ ಅಂದರೆ ವೃತ್ತಾಕಾರವಾಗಿ ಹೀಗೆ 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 ನಾನು ಪೆನ್ಸಿಲಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ ರೌಂಡ್ ರೌಂಡ್ ರೌಂಡ್ಗೆ ಆ ಥರ ಕಟ್ ಮಾಡಿಕೊಂಡು ಫಸ್ಟ್ ಬಿಗಿನಿಂಗ್ ಎಲ್ಲಿರುತ್ತೆ ಅಲ್ಲಿಂದ ಟೈಟಾಗಿ ಈ ರೀತಿ ರೋಲ್ ಮಾಡ್ಕೋಬೇಕು. ಟೈಟಾಗಿ ಮಾಡ್ಕೊಳ್ಬೇಕು, ಲೂಸ್ ಲೂಸಾಗಿ ಮಾಡ್ಕೊಳ್ಬಾರ್ದು. ಆವಾಗ ರೋಸ್ ರೋಸ್ ಥರ ಬರೋಲ್ಲ, ಫುಲ್ ಹರಳೋಗಿರೋ ರೋಸ್ ಥರ ಆಗಿಬಿಡುತ್ತೆ. ಲೂಸ್ ಲೂಸ್ ಮಾಡಿಕೊಂಡ್ರೆ, ಟೈಟಾಗಿ ಮಾಡಿಕೊಂಡ್ರೆ ಮೊಗ್ಗು ಥರ ಸ್ವಲ್ಪ ನಮ್ಗೆ ಹೆಂಗೆ ಬೇಕಂಗೆ ನಾವು ಸ್ಪ್ರೆಡ್ ಮಾಡ್ಕೊಳ್ಬೋದು ಇದನ್ನು. ಇದು ಇದೇ ಥರ ಮಾಡಬೇಕು ಅಂತ ಏನಿಲ್ಲ, ರೋಸ್ನ ಬೇರೆ ಬೇರೆ ಥರನೂ ಎಲ್ಲ ಇದೆ. ಬಟ್ ಇದು ಸ್ವಲ್ಪ ಈಸಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡಿದೆ ಅಷ್ಟೇ. ಇನ್ನೂ ಬೇರೆ ಥರ ಶೇಪಲ್ಲೆಲ್ಲ ಕಟ್ ಮಾಡ್ಬೋದು, ನೋಡೋಣ. ನಾನು ನೆಕ್ಸ್ಟ್ ಏನಾದರೂ ಮತ್ತೆ ಪುನಃ ಇದೇ ಥರ ವಾಲ್ ಹ್ಯಾಂಗಿಂಗ್ಸ್ ಏನಾದರೂ ಮಾಡಿದ್ರೆ ಫ್ಲವರ್ ಪಾಟ್ ಈ ಥರದ್ದೇನಾದರೂ ನಾನು ಅದರಲ್ಲಿ ತೋರಿಸ್ಕೊಡ್ತೀನಿ ಯಾವ ಥರ ಅಂತ. ಇವಾಗ ಅದನ್ನು ರೋಲ್ ಮಾಡಿಬಿಟ್ಟು ಕೆಳಗಡೆ ಉಳಿದಿರುತ್ತಲ್ಲ ಅದ್ರ ಮೇಲೆ ಇಟ್ಬಿಟ್ಟು ಈಗ ಸ್ವಲ್ಪ ಅಳ್ಳಾಡ್ಸಿದ್ರೆ ಸಾಕು, ಸ್ಪ್ರೆಡ್ ಆಗಿಬಿಡುತ್ತೆ ಅದು. ಆ ಥರ ಸ್ಪ್ರೆಡ್ ಆಯಿತು. ಅದು ತುಂಬ ಡಾರ್ಕ್ ಕಲರ್ ಇರೋದ್ರಿಂದ ಪಿಂಕ್ ನನಗೆ ಅದು ಕನೆಕ್ಟ್ ಆಗ್ತಾ ಇರಲಿಲ್ಲ, ಅಂದರೆ
ಕಲರ್ ಕಾಣಿಸ್ಬಿಡುತ್ತೆ.
ಡಾರ್ಕ್ ಇದ್ದಿದ್ದರಿಂದ ಏನು ಹೇಳ್ತಾರಪ್ಪ, ನಂಗೆ ನಿಜ ಕನ್ಫ್ಯೂಸ್ ಆಗ್ತಿದೆ. ಝೂ ಇದು ಏನದು ಸಾರಿ ಕಾಣಿಸ್ಲಿಲ್ಲ ಚೆನ್ನಾಗಿ, ಓಕೆನಾ? ಇವಾಗ ಕಾಣಿಸ್ತಿದ್ದಾವೆ ನೋಡಿ. ಆ ಥರ ಸುಮಾರು ನಾನು ಕಲರ್ ಕಲರ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ರೆಡಿ ಮಾಡಿಟ್ಕೊಂಡು ಇವಾಗ ಯಾವ್ಯಾವ ಕಲರ್ ಯಾವ್ಯಾವ ಮೂಲೆಗೆ ಎಲ್ಲೆಲ್ಲಿ ಜಾಗಕ್ಕೆ ಬರಬೇಕು ಅಂದ್ಬಿಟ್ಟು ಜೋಡಿಸಿಟ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಮತ್ತು ಅಲ್ಲಿ ಕೆಳಗಡೆ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಅಲ್ಲಿಗೂ ಕೂಡ ನಾನು ಬ್ಲ್ಯಾಕ್ ಕಲರ್ ಪೇಂಟ್ನ ಮಾಡಿಕೊಂಡೆ, ಅಕ್ರಲಿಕ್ ಕಲರ್ನ. ಅದು ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ಎಲ್ಲದನ್ನು ಈಗ ಕೆಳಗಡೆ ಗಮ್ ಹಾಕಿ ಹಾಕಿ ಅಂಟಿಸ್ಕೊಂಡು ಹೋಗ್ತಾ ಇದ್ದೀನಿ. ಗ್ಯಾಪ್ ನೋಡಿ ನೋಡಿ ಇಟ್ಕೊಳ್ಳಿ. ಮತ್ತು ಈ ಕಡೆ ಸೈಡ್ ಆ ಕಡೆ ಸೈಡ್ ಒಂದೇ ಥರ ಹೂಗಳು ಬರಬೇಕು ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮೊದಲೇ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಬ್ಯೂಟಿಫುಲ್ಲಾಗಂತೂ ಕಾಣಿಸ್ತಿದೆ. ರೋಸ್ ನೋಡಿ, ರಿಯಲ್ ರೋಸ್ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ ಅಂತ. ಮಂಜುನೂ ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ. ಪೇಸ್ ನ್ಯೂಸ್ ಪೇಪರ್ ಈ ಥರದ್ದೆಲ್ಲ ಮನೆಯಲ್ಲೇ ಸಿಕ್ತು. ಇನ್ನು ಸ್ಟೋನು ಕಲರ್ ಪೇಪರ್ಸ್ ಎಲ್ಲ ಬೇಕು ತೊಗೊಳ್ಬೇಕು ಅಂತ ಹೇಳಿದ್ದಕ್ಕೆ ಕರ್ಕೊಂಡು ಹೋಗಿ ಆಯ್ತು ಏನೋ ಒಂದು ಮಾಡ್ತಿದ್ಯಾ ಮಾಡು ಅಂತ ಹೇಳ್ಬಿಟ್ಟು ತಂದು ಕೊಟ್ಟರು. ಸೊ ತುಂಬಾ ಖುಷಿ ಆಯಿತು. ನಾನು ಅದನ್ನು ಯೂಸ್ ಮಾಡಿಕೊಂಡು ನಾನು ಥ್ರೆಡ್ನ ಹಾಕೋದಕ್ಕೆ ಅಂದ್ಬಿಟ್ಟು ಅದರಲ್ಲಿ ಚುಚ್ಚಿ ಹೋಲ್ನ ಮಾಡಿಬಿಟ್ಟು ಥ್ರೆಡ್ನ ಹಾಕಿದೆ. ಥ್ರೆಡ್ ಅದು ರೇಷ್ಮೆ ಥ್ರೆಡ್ ಅಂತ ಹೇಳ್ತಾರೆ ಗೊತ್ತಾ, ಈ ಬಲೆಗಳನ್ನೆಲ್ಲ ಎಳಿತಾರೆ, ಅದ್ರದ್ದಿತ್ತು ನನ್ನ ಹತ್ರ. ಸೊ ತುಂಬ ಗಟ್ಟಿ ಮುಟ್ಟಾಗಿರುತ್ತಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಹ್ಯಾಂಗ್ ಮಾಡಿದೆ. ಮತ್ತು ಆ ಥ್ರೆಡ್ಡು ಕೂಡ ರೆಡ್ ಕಲರೇ ಕಾಣಿಸ್ಲಿ ಅಂದ್ಬಿಟ್ಟು ಅಕ್ರಿಲಿಕ್ ಕಲರ್ನ ಅದಕ್ಕೆ ಪೇಂಟ್ ಮಾಡಿದೆ ನಾನು ಥ್ರೆಡ್ಗೂ. ನೋಡಿ ಫೈನಲ್ ಆಗಿ ಈ ಥರ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿದೆ. ಇದು ಕೆಳಗಡೆ ತುಂಬ ಚೆಂದ ಕಾಣ್ತಿದೆ, ಮೇಲೇನೋ ಸಿಕ್ಕಾಪಟ್ಟೆ ಪ್ಲೇನ್ ಅನ್ನಿಸ್ತಿದೆ. ನನಗಿಲ್ಲಿ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ, ಫೋಟೋ ಏನಾದರೂ ಅಂಟಿಸ್ಬೇಕು ಅನಿಸುತ್ತೆ. ನಂಗೆ ನಿಜ ಇದು ಸ್ವಲ್ಪ ಐಡಿಯಾ ಕಮ್ಮಿ ಆಗ್ತಿದೆ ಅದ್ರದ್ದು. ನಾನು ಫುಲ್ ಪ್ಲೇನಾಗಿ ಮಾಡಬೇಕು ಅಂತ ಮಾಡಿದ್ದು, ಇವಾಗ ಅದ್ರ ಮಧ್ಯಕ್ಕೆ ಫೋಟೋ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಇದೇ ಥರ ಫ್ಲವರ್ಸ್ನ ಏನಾದರೂ ಅಂಟಿಸಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನೀವೇ ಹೇಳಿ. ಇಲ್ಲ ಹಾಗೆ ಬಿಟ್ಟರೆ ಓಕೆ ಪರವಾಗಿಲ್ಲ ಚೆನ್ನಾಗಿದೆ, ಹಾರ್ಟು ಕ್ಲೀನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಓಕೆ, ಅದು ಹಾಗೆ ಬಿಟ್ಬಿಡೋಣ. ನೋಡ್ತಾ ಇದ್ರೆ ಎಷ್ಟು ಬ್ಯೂಟಿಫುಲ್ಲಾಗಿ ರೆಡಿಯಾಗಿದೆ ಅಂತ, ಲೈಕ್ ರಿಯಲ್ ರೋಸ್ ಥರನೇ ಕಾಣಿಸ್ತಿದ್ದಾವೆ ಎಲ್ಲ. ಇನ್ನು ಇದೇನಿದೆ ಅಂಟಿಸ್ತಿದ್ದಾರೆ ಮಂಜು, ಅದನ್ನು ಅಂಟಿಸಿದ್ವಿ, ಬಟ್ ಅದು ನಿಲ್ಲಲ್ಲ, ಕಿತ್ತೋಗ್ಬಿಡುತ್ತೆ.
ಸಾಕಲ್ವಾ?
ಮೊಳೆನೇ ಹೊಡೆದ್ರೆ ಬೆಟರ್, ಯಾಕಂದರೆ ಇದು ತುಂಬ ತೂಕ ಇರುತ್ತೆ, ಪೇಪರಲ್ಲಿ ಮಾಡೋದಲ್ವಾ, ಸೊ ತೂಕ ಇರುತ್ತೆ.
ಒಂಚೂರು ಮೇಲಕ್ಕೆ ಹಾಕಿ. ಹ್ಞೂ ಹಾಂ, ಅಲ್ಲಿ
ಎಸ್, ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ. ಅಲ್ಲಿ ಹ್ಯಾಂಗ್ ಮಾಡೋ ಜಾಗದಲ್ಲಿ ಅಷ್ಟು ಬೆಳಕು ಬೀಳಲ್ಲ, ಸೊ ಹಂಗಾಗಿ ಅಷ್ಟು ಕ್ಲೀನಾಗಿ ಕಾಣಿಸಲ್ಲ ಅದು.
ಅಲ್ಲಿ ಎಟುಕ್ಸಲ್ಲ.
ಫೈನಲಿ ತುಂಬ ತಿಂಗಳಿಂದ ಮಾಡೋಕ್ಕೆ ತೆಗೆದಿದ್ದು ವಾಲ್ ಹ್ಯಾಂಗಿಂಗ್ ಇದು ಇವತ್ತು ನಾನು ಕಂಪ್ಲೀಟ್ ಮಾಡಿಬಿಟ್ಟು ವಿಡಿಯೋನ ಹಾಕ್ತಾಯಿದ್ದೀನಿ.
ಮೇಲೆ ಪ್ಲೇನ್ ಅನಿಸುತ್ತೆ ಅಲ್ವಾ? ಅದು ಏನಾದರೂ ಫೋಟೋ ಏನಾದರೂ ಮಾಡಿಸಿ ಹಾಕಬೇಕು.
ಇದೇನಿಲ್ಲ, ಮಾಡ್ತೀವಿ ಅಂದರೆ ಒಂದು ಟೂ ಮನೆ ಕೆಲಸ ಎಲ್ಲ ಮುಗಿಸಿ ಒಂದು ಟೂ ತ್ರೀ ಡೇಸಲ್ಲೇ ಮಾಡಿ ಕಂಪ್ಲೀಟ್ ಮಾಡ್ಕೋಬೋದು ಇದನ್ನು.
ಹ್ಞೂ ಏನಿಲ್ಲ, ಸರಿ ಆಯಿತು ಅನಿಸುತ್ತೆ. ಕರೆಂಟ್ ಬರಬೇಕು.
ತುಂಬ ಏನು ಟೈಮ್ ತೊಗೊಳುತ್ತೆ ಅಂತಲೂ ಏನಿಲ್ಲ, ತುಂಬ ಈಸಿ, ಬಟ್ ಮನಸ್ಸಿರ್ಬೇಕಷ್ಟೇ ಮಾಡೋದಕ್ಕೆ. ಈ ರೀತಿ ಲೈಟ್ಸ್ ಕೂಡ ಅರೇಂಜ್ ಮಾಡ್ಕೋಬೋದು ನಮ್ಗೆ ಹೆಂಗೆ ಬೇಕಂಗೆ. ಕಲರ್ ಕಲರ್ ಲೈಟ್ಸ್ ಹಾಕ್ಕೊಂಡ್ರೂ ಆಗುತ್ತೆ, ಇಲ್ಲ ಈ ಥರ ಪ್ಲೇನಾಗಿ ಒಂದು ವಾಮ್ ಕಲರ್ ಹಾಕ್ಕೊಂಡ್ರೂ ಆಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ನೋಡಿ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ನನ್ನ ಈ ಒಂದು ವಾಲ್ ಹ್ಯಾಂಗಿಂಗ್ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much for watching my video.